ನಮ್ಮ ಕೆಲವೊಂದು ಅಭ್ಯಾಸಗಳನ್ನು ನಾವು ಬಿಡಬೇಕಾಗತ್ತೆ. ಯಾಕೆ ಗೊತ್ತಾ? ಒಂದು ಕಥೆಯನ್ನು ಹೇಳ್ತೀನಿ ಕೇಳಿ. ಒಬ್ಬ ವ್ಯಕ್ತಿ ಒಂದು ದೊಡ್ಡ ಪ್ರಯಾಣವನ್ನು ಮಾಡ್ತಾ ಇರ್ತಾನೆ. ಅವನಿಗೆ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಹೋಗಬೇಕು. ಹಿಂದಿನ ಕಾಲ ನಡ್ಕೊಂಡೇ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗುವಂತಹ ಕೆಲಸ. ಹೀಗೆ ಹೋಗ್ತಾ ಇರ್ತಾನೆ. ಹೋಗುವಾಗ ಒಂದು ಜಾಗದಲ್ಲಿ ಭಾರಿ ಜೋರಾಗಿ ಹರಿತಾ ಇರುವಂತಹ ಒಂದು ನದಿ ಸಿಗುತ್ತೆ. ನದಿಯ ಈ ದಡದಿಂದ ಆ ದಡ ಬಹಳ ದೂರದಲ್ಲಿ ಕಾಣ್ತಾ ಇರುತ್ತೆ. ತುಂಬ ಜೋರಾಗಿ ನೀರಿದೆ ಅಂತ ಹೇಳುವಂತಹದ್ದು ಅವನಿಗೆ ಗೊತ್ತಾಗುತ್ತೆ. ಈಜಿಕೊಂಡು ಹೋಗೋದಕ್ಕೆ ಸಾಧ್ಯವೇ ಇಲ್ಲ. ಹತ್ತಿರದಲ್ಲೆಲ್ಲಾದರೂ ನದಿ ತೆಳ್ಳಗಾಗುತ್ತಾ, ಅಲ್ಲಿಂದ ಏನಾದರೂ ದಾಟಿಕೊಂಡು ಹೋಗಬಹುದಾ ಅಂತ ನೋಡ್ತಾನೆ. ಕಣ್ಣು ಹಾಯಿಸಿದಷ್ಟು ದೂರಕ್ಕೆ ನದಿ ನೀರು ಭಾರಿ ರಭಸದಿಂದ ಹರಿತಾ ಇದೆ. ಅದು ಸಾಧ್ಯ ಇಲ್ಲ ಅಂತ ಗೊತ್ತಾಗುತ್ತೆ. ಎಲ್ಲಾದರೂ ಸೇತುವೆ ಇದೆಯಾ ಅಂತ ಹುಡುಕ್ತಾನೆ. ಸೇತುವೆಯು ಅವನ ಕಣ್ಣಳತೆಯಲ್ಲಿ ಎಲ್ಲೂ ಕೂಡ ಕಾಣೋದಿಲ್ಲ. ಏನು ಮಾಡೋದು ಅಂತ ಆಚೀಚೆ ನೋಡ್ತಾ ಇದ್ದವನಿಗೆ ಅಲ್ಲಿ ಮರಗಳು ಬೇಕಾದಷ್ಟು ಇದ್ದಾವೆ ಅನ್ನೋದು ಗೊತ್ತಾಗುತ್ತೆ. ಇವನಿಗೆ ಮರಗಳಲ್ಲಿ ಕೆಲಸ ಮಾಡೋದು ಕೂಡ ಗೊತ್ತಿರುತ್ತೆ. ಆಯಿತು, ಈ ದಡದಿಂದ ಆ ದಡಕ್ಕೆ ಹೋಗೋದಕ್ಕೊಂದು ದೋಣಿ ಬೇಕು ಅಂತ ಹೇಳಿದರೆ ಆ ದೋಣಿಯನ್ನೇ ನಾನು ನಿರ್ಮಾಣ ಮಾಡ್ತೀನಿ ಅಂತ ಹೊರಡ್ತಾನೆ. ಮುಂದಿನ ಕೆಲವು ದಿನಗಳ ಕಾಲ ತುಂಬ ಆಸ್ಥೆಯಿಂದ ಕೆಲಸವನ್ನ ಮಾಡಿ ದೋಣಿಯೊಂದನ್ನು ತಯಾರು ಮಾಡ್ತಾನೆ. ತುಂಬ ಚಂದದ ದೋಣಿ. ರಭಸದ ನೀರು ಹರಿತಾ ಇದೆ. ದೋಣಿಯನ್ನ ನೀರಿಗೆ ಇಳಿಸ್ತಾನೆ. ದೋಣಿ ಒಮ್ಮೆ ಓಲಾಡುತ್ತೆ, ಆದರೆ ಮತ್ತೆ ಅದು ಅವನು ಹೇಳಿದ ಹಾಗೆ ಕೇಳೋದು ಶುರುವಾಗುತ್ತೆ. ಈ ದಡದಿಂದ ಆ ದಡಕ್ಕೆ ಆತ ತಲುಪಿ ಬಿಡ್ತಾನೆ. ದೋಣಿಯನ್ನ ಎಳಿತಾನೆ. ದಡಕ್ಕೆ ಸೇರಿದ ಮತ್ತೆ ಮುಂದೆ ಹೋಗ್ಬೇಕು ಅವನಿನ್ನು, ತನ್ನ ಪ್ರಯಾಣ ಇನ್ನೂ ತುಂಬ ದೂರತ್ತಿದೆ. ಆಗ ಆಲೋಚನೆ ಬರುತ್ತೆ, ಅಲ್ಲ, ಇಷ್ಟು ಕೆಲಸ ಮಾಡಿ ದೋಣಿಯೊಂದನ್ನ ತಯಾರು ಮಾಡಿದೆ, ಈಗಿದನ್ನ ಇಲ್ಲೇ ನಾನು ಬಿಟ್ಟು ಹೋಗೋದಾ ಈ ದಡದಲ್ಲಿ, ಅಥವಾ ನನ್ನ ಜೊತೆಯಲ್ಲೇ ಇದನ್ನು ತಗೊಂಡು ಹೋಗೋದಾ? ಮುಂದೆ ಇನ್ಯಾವುದಾದ್ರೂ ಒಂದು ನದಿ ಸಿಕ್ಕಿದ್ರೆ ಪುನಃ ದೋಣಿಯನ್ನು ನಿರ್ಮಾಣ ಮಾಡಿಕೊಂಡು ನಾನು ಸಮಯ ಹಾಳು ಮಾಡಬೇಕಾಗತ್ತೆ. ಅದರ ಬದಲು ದೋಣಿಯನ್ನೇ ತಗೊಂಡು ಹೋದರೆ ಆ ದೋಣಿ ಹೇಗೂ ಇರುತ್ತೆ ನನ್ನ ಜೊತೆಯಲ್ಲಿ, ಜಸ್ಟ್ ಅದನ್ನು ನೀರಿಗಿಳಿಸಿದ್ರೆ ಸಾಕು ಅಂತ ನಡ್ಕೊಂಡು ಹೋಗ್ತಿದ್ದ. ನೆನಪಿರಲಿ, ಹಗ್ಗವೊಂದನ್ನು ಕಟ್ತಾನೆ ದೋಣಿಗೆ, ದೋಣಿಯನ್ನು ಎಳ್ಕೊಂಡು ಹೋಗೋಕೆ ಶುರು ಮಾಡ್ತಾನೆ. ಮುಂಚೆ ಹೋಗ್ತಾ ಇದ್ದಂತಹ ವೇಗದಿಂದ ಅವನ ವೇಗ ಐವತ್ತು ಪರ್ಸೆಂಟ್ ಕಮ್ಮಿ ಆಗುತ್ತೆ. ಐದಾರು ಕಿಲೋಮೀಟರ್ ನಡೀತಾ ಇದ್ದವನು ಎರಡು ಮೂರು ಕಿಲೋಮೀಟರ್ ನಡೆಯೋದು ಶುರುವಾಗುತ್ತೆ. ಸುಸ್ತು ಕೂಡ ಹೆಚ್ಚಾಗುತ್ತೆ. ಸ್ವಲ್ಪ ದಿನ ಹೀಗೆ ಮುಂದುವರಿಯುತ್ತೆ. ಯಾವ ನದಿಯೂ ಅವನಿಗೆ ಸಿಗೋದಿಲ್ಲ. ಈಗ ಯೋಚನೆ ಬರೋದು ಶುರುವಾಗುತ್ತೆ, ಅಲ್ಲ, ನದಿ ಯಾವುದೂ ಸಿಗ್ಲಿಲ್ಲ, ನಾನು ಇದನ್ನೇ ಹೀಗೆ ಹಿಡ್ಕೊಂಡು ಎಳ್ಕೊಂಡು ಎಷ್ಟು ದಿನ ಮುಂದಕ್ಕೆ ಹೋಗಲಿ? ಇದನ್ನು ಬಿಟ್ಟರೆ ನಾನು ಸ್ವಲ್ಪ ವೇಗವಾಗಿ ಆದರೂ ಹೋಗಬಹುದಲ್ವ? ಸುಮ್ಮನೆ ಈ ದೋಣಿಯನ್ನು ಹಿಡ್ಕೊಂಡಿದ್ದಷ್ಟು ದಿನ ಇದು ಸುಮ್ಮನೆ ಭಾರ, ಅದರ ಜೊತೆಗೆ ನನ್ನನ್ನು ಇದು ನಿಧಾನ ಮಾಡುತ್ತೆ, ನನ್ನ ಪ್ರಯಾಣವನ್ನು ಇನ್ನೂ ಹೆಚ್ಚಾಗಿಸುತ್ತೆ, ಪ್ರಯಾಸವೂ ಹೆಚ್ಚು.
ಸುಸ್ತು ಹೆಚ್ಚು ಅಂತ ಎಲ್ಲಿ ಯೋಚನೆ ಬರುತ್ತೆ. ಆಯಿತು ಅಂತ ನಿರ್ಧಾರ ಮಾಡಿಬಿಟ್ಟು ಆ ದೋಣಿಯನ್ನು ಅಲ್ಲೇ ಬಿಟ್ಟು ಮುಂದೆ ನಡ್ಕೊಂಡು ಹೋಗೋದಕ್ಕೆ ಶುರು ಮಾಡ್ತಾನೆ. ತನ್ನ ಪ್ರಯಾಣವನ್ನು ಬೇಗ ಮುಗಿಸಿ ತನ್ನ ಡೆಸ್ಟಿನೇಷನ್ಗೆ ಮುಟ್ಟಿಬಿಡ್ತಾನೆ. ನಮ್ಮ ಬದುಕಿನ ಕಥೆಯೂ ಕೂಡ ಇದೆ. ನಮ್ಮ ಬದುಕಿನ ಪ್ರಯಾಣದಲ್ಲಿ ಯಾವ ಯಾವುದೋ ಕಾರಣದಿಂದಾಗಿ ಕಷ್ಟಗಳು ಬಂದಾಗ ಅಥವಾ ಸಂಕಷ್ಟಗಳು ಬಂದಾಗ ಏನನ್ನು ಸಾಧಿಸಬೇಕು ಅಂತ ಹೇಳುವ ಕಾರಣಕ್ಕೆ ಒಂದಿಷ್ಟು ದೋಣಿಗಳನ್ನು ನಾವು ಕೂಡ ನಿರ್ಮಾಣ ಮಾಡಿರ್ತೀವಿ. ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ನಮ್ಮನ್ನು ತಗೊಂಡು ಹೋಗೋದಕ್ಕೆ ಒಂದಿಷ್ಟು ಹ್ಯಾಬಿಟ್ಗಳನ್ನು ನಾವು ಡೆವಲಪ್ ಮಾಡಿರ್ತೀವಿ. ಬೆಳಗ್ಗೆ ಐದು ಗಂಟೆಗೆ ಏಳೋದು, ಎದ್ದ ಕೂಡಲೇ ತಣ್ಣೀರಲ್ಲಿ ಸ್ನಾನ ಮಾಡೋದು, ಸ್ನಾನ ಮಾಡಿದ ಕೂಡಲೇ ಒಂದು ಬಿಸಿ ಕಪ್ ಚಹಾವನ್ನು ಕುಡಿಯೋದು, ಹೀಗೆ ಕುಡಿದ ಮತ್ತೆ ನನ್ನ ದಿನ ಶುರುವಾಗುತ್ತೆ ಅಂತ ಹೇಳುವಂತಹ ಯಾವುದೋ ಒಂದು ಹಾರ್ಡ್ ಆ್ಯಂಡ್ ಫಾಸ್ಟ್ ರೂಲ್. ಇನ್ನೆಷ್ಟೋ ಜನರಿಗೆ ಇದು ಬೇರೆ ರೀತಿಯಲ್ಲಿರುತ್ತೆ. ನಾನು ಈ ಕೆಲಸ ಮಾಡಿ ಆದ ಮೇಲೆಯೇ ಈ ಕೆಲಸವನ್ನು ಮಾಡೋದು ಅಂತ ಹೇಳುವ ರೀತಿಯಲ್ಲಿಯೋ ಅಥವಾ ಇನ್ನೇನೋ. ಆದರೆ ಜ ಅವರ ಜೀವನ ಮುಂದುವರಿಸಿಕೊಂಡು ಹೋಗ್ತಾ ಇದ್ದ ಹಾಗೆ ಈ ಹ್ಯಾಬಿಟ್ಗಳಿಗೆ, ಈ ಜನರಿಗೆ, ಈ ಮೆಮೊರಿಗಳಿಗೆ ಅಲ್ಲಿ ಜಾಗ ಇರಬೇಕು ಅಂತಿಲ್ಲ. ಯಾವುದೋ ಕಳೆದು ಹೋಗಿರುವಂತಹ ರಿಲೇಷನ್ಶಿಪ್ಪು, ಮೋಸ ಮಾಡಿರುವಂತಹ ಜನರು, ಯಾರದ್ದೋ ಬಗ್ಗೆ ದ್ವೇಷ, ಹೀಗಿದ್ದದ್ದನ್ನು ಕಟ್ಟಿ ಹಿಡ್ಕೊಂಡು ಕೂತಿರ್ತಾರೆ. ಮುಂದೆ ಬಂದಾಗ ಬೇಕಾಗತ್ತೆ ಇನ್ನೊಂದು ಸರ್ತಿಗೆ ಅಂತ. ಆ ಅವಕಾಶಗಳೂ ಬರಲಿಕ್ಕಿಲ್ಲ, ಆ ಪ್ರಯಾಣವನ್ನು ನೀವು ಮತ್ತೆ ಮಾಡಲಿಕ್ಕಿಲ್ಲ ಪ್ರಾಯಶಃ. ಹಾಗಿದ್ದಾಗ ಯಾಕೆ ಬೇಕು ಇಂತಹ ದೋಣಿಯನ್ನು ಹಿಡಿದುಕೊಂಡು ಎಳ್ಕೊಂಡು ಹೋಗುವ ಕೆಲಸ? ಸಾಧ್ಯ ಆದಷ್ಟು ನಿಮ್ಮ ಬದುಕನ್ನು ನೀವು ಹೊರಗಿನಿಂದ ನಿಂತು ನೋಡೋಕ್ಕೆ ಅಭ್ಯಾಸ ಮಾಡಿಕೊಳ್ಳಿ. ನಾನು ಮಾಡ್ತಾ ಇರುವಂತಹ ಎಲ್ಲ ವಿಚಾರಗಳು ನನ್ನ ಇವತ್ತಿನ ಬದುಕಿಗೆ ಅಗತ್ಯ ಇದ್ದಾವ ಅಥವಾ ಅಗತ್ಯ ಇಲ್ವಾ? ಕೆಲವೊಂದಿಷ್ಟು ಅಭ್ಯಾಸಗಳು ಮುಂಚೆ ಅಗತ್ಯ ಇದ್ದದ್ದನ್ನು ಈಗಲೂ ನಾನು ಎಳ್ಕೊಂಡು ಹೋಗ್ತಿದ್ದೇನೆ, ಮುಂಚೆ ಇದ್ದಂತಹ ದ್ವೇಷಗಳನ್ನು ಈಗಲೂ ಇಟ್ಕೊಂಡು ಸಾಕ್ತಾ ಇದ್ದೇನೆ, ಮುಂಚೆ ಇದ್ದಂತಹ ಕೋಪಗಳನ್ನು ಈಗಲೂ ನನ್ನ ಜೊತೆಯಲ್ಲೇ ಇಟ್ಟುಕೊಂಡು ಹೋಗ್ತಿದ್ದೇನೆ, ಇದು ಅಗತ್ಯ ಇದೆಯಾ ಅನ್ನುವ ಪ್ರಶ್ನೆಯನ್ನು ನಿಮ್ಮನ್ನು ನೀವು ಕೇಳಿಕೊಳ್ಳಿ. ಅಗತ್ಯ ಇಲ್ಲ ಅಂತ ಹೇಳುವಂತಹ ಉತ್ತರ ನಿಮಗೆ ಸಿಕ್ತು ಅಂತ ಹೇಳಿದರೆ ಅಲ್ಲಿಗೆ ಅದನ್ನು ಬಿಟ್ಟು ನಿಮ್ಮ ಬದುಕನ್ನು ಮುಂದುವರಿಸಿ. Life is very short to spend on things that you don't need to spend it on. ಬದುಕು ತುಂಬ ಸಣ್ಣ. ಈ ಸಣ್ಣ ವಿಂಡೋದಲ್ಲಿ ನಿಮಗೇನು ಅಗತ್ಯ ಇದೆ, ನಿಮ್ಮನ್ನು ಯಾವುದು ಮುಂದಕ್ಕೆ ತಗೊಂಡು ಹೋಗುತ್ತೆ, ನಿಮ್ಮನ್ನು ಯಾವುದು ಸಶಕ್ತರನ್ನಾಗಿ ಸದೃಢರನ್ನಾಗಿ ಮಾಡುತ್ತೋ ಅದನ್ನು ಮಾತ್ರ ಇಟ್ಟುಕೊಳ್ಳೋದನ್ನು ಅಭ್ಯಾಸ ಮಾಡಿಕೊಳ್ಳಿ. ಅಗತ್ಯ ಇಲ್ಲದೆ ಇರುವ ವ್ಯಕ್ತಿಗಳು, ವಸ್ತುಗಳು, ಅಭ್ಯಾಸಗಳು ಯಾವುದು ಕೂಡ ಬೇಡ. ಹೋಗಿ ಬರ್ತೀನಿ. ನಾನು ನಿಮ್ಮ Ashish Saradka.